ರಾಜ್ಯ ನೇಕಾರ ಸಮುದಾಯ ಒಕ್ಕೂಟ ವತಿಯಿಂದ ಇಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಮೂರನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ತೊಗಟವೀರ ಕ್ಷತ್ರಿಯ ಸಮುದಾಯ ಭವನದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು ಕರ್ನಾಟಕ ರಾಜ್ಯ ನೇಕಾರ ಸಮುದಾಯದ ರಾಜ್ಯ ಅಧ್ಯಕ್ಷರಾದ ಬಿ ಎಸ್ ಸೋಮಶೇಖರ್ ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಂಡಿ ಲಕ್ಷ್ಮೀನಾರಾಯಣ್ ನೇಕಾರ ಸಮುದಾಯದ ಮಹಿಳಾ ವಿಭಾಗದ ಅಧ್ಯಕ್ಷರಾದ ಶ್ರೀಮತಿ ಉಮಾ ಜಗದೀಶ್ ಹಾಗೂ ನೇಕಾರ ಸಮುದಾಯದ ಉಪಾಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳು ರಾಜ್ಯದ ಪದಾಧಿಕಾರಿಗಳು ಹಾಗೂ ನೇಕಾರ ಸಮುದಾಯದ ಎಲ್ಲಾ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು ಇದೇ ಸಂದರ್ಭದಲ್ಲಿ ಅನೇಕ ಮುಖಂಡರು ಮಾತನಾಡಿ ನಮ್ಮ ದೇಶದಲ್ಲಿ ಮಹಿಳೆಯರು ಪುರುಷರಿಗೆ ಸಮನಾಗಿ ಕೆಲಸ ಮಾಡುತ್ತಿದ್ದಾರೆ ಇವರನ್ನು ಪ್ರೋತ್ಸಾಹಿಸುವುದು ನಮಗೆ ಗೌರವ ಸಿಗುತ್ತದೆ ಇದೇ ಸಂದರ್ಭದಲ್ಲಿ ಮಹಿಳಾ ದಿನಾಚರಣೆಯ ಪ್ರಯುಕ್ತ ಉಚಿತವಾಗಿ ಹೊಲಿಗೆ ಯಂತ್ರ ನೀಡಲಾಗಿದೆ ವಾರ್ಷಿಕೋತ್ಸವ ಹಾಗೂ ಸಮುದಾಯಗಳ ಒಕ್ಕೂಟದಿಂದ ಮಹಿಳಾ ವಿಭಾಗದಿಂದ ವಿಶೇಷವಾಗಿ ಮೂರು ವರ್ಷಗಳಿಂದ ಕರ್ನಾಟಕ ರಾಜ್ಯ ನೇಕರ ಸಮುದಾಯಗಳ ಒಕ್ಕೂಟ ಮಹಿಳಾ ವಿಭಾಗದಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಈ ದಿನನೂ ಅವರು ಮಹಿಳಾ ದಿನಾಚರಣೆಯನ್ನ ಜರುಂಭಣೆಯಿಂದ ಮಾಡಿದ್ದಾರೆ ಮೊದಲನೇದಾಗಿ ಅವರಿಗೆ ಎಲ್ಲಾ ಮಹಿಳೆಯರಿಗೆ ನಾನು ಧನ್ಯವಾದ ತಿಳಿಸ್ತಾ ಇದ್ದೇನೆ ಈ ಒಂದು ನಿಟ್ಟಿನಲ್ಲಿ ಇಡೀ ರಾಜ್ಯದಲ್ಲಿ ಮಹಿಳೆಯರಿಗೆ ಒಂದು ಪ್ರಾಮುಖ್ಯತೆ ಕೊಡುವ ನಿಟ್ಟಿನಲ್ಲಿ ಸಂಘಟನೆ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಇನ್ನೂ ಮಹಿಳೆಯರು ಮುಂದೆ ಬರಲಿ ಏನೋ ವಿಭಾಗಗಳಲ್ಲಿ ಒಂದು ಸ್ಥಾನಮಾನ ಸಿಗಲಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ ಹೊಲಿಗೆ ಯಂತ್ರ ನಮ್ಮಲ್ಲಿ ನಾವು ಹಿಂದುಳಿದವ್ರಿಗೆ ನೇಕಾರರು ಹಿಂದುಳಿದವ್ರಿಗೆ ಸೇರಿರೋರು ಆದರೆ ಅತಿ ಬಡತನದಲ್ಲಿ ಇರೋರು ಇರೋವ್ರನ್ನ ಬಂಧುಗಳನ್ನ ಗುರುತಿಸಿ ಅವ್ರಿಗೆ ಹೊಲಿಗೆ ಯಂತ್ರನ ಒಂದು ಅಲ್ಪ ಸಹಾಯ ಆಗಲಿ ಅಂತೇಳಿ ಈ ದಿನ ನಾವು ನಾವು ವಿತರಣೆ ಎಷ್ಟು ಜನಕ್ಕೆ ಹೊಲಿಗೆ ಯಂತ್ರ ಜನ ಅಂಕಿಅಂಶ ನಾವು ಹೇಳಕ್ ಹೋಗೋದಿಲ್ಲ ಯಾರು ಹೋಗಿದ್ರ ಅವ್ರು ಗುರುತಿಸಿ ನಾವು ಕೊಡ್ತಾ ಇದ್ದೀವಿ ಆ ವಿಚಾರ ಬಂದ್ರೆ ಅಸಮಾಧಾನ ಇದೆ ಈಗಾಗಲೇ ಜವಳಿ ಮಂತ್ರಿಗಳು ಅವ್ರ ಮನೆಗೆ ಹೋಗಿ ಸರ್ಕಾರ ಗಮನ ತಿಳಿಸ್ತಾ ಹೇಳಿ ಮಹಿಳಾ ಒಕ್ಕೂಟದಲ್ಲಿ ಇಡೀ ರಾಜ್ಯದಿಂದ ಹಲವಾರು ಮಹಿಳೆಯರು ಬಂದಿದ್ದಾರೆ ನೇಕಾರ ಕುಲ ಬಾಂಧವರ ಪ್ರೀತಿಯ ಭಗಿನಿಯರು ಮಹಿಳೆಯರು ಬಂದಿರೋದು ನಾವು ಎಲ್ಲಾ ಮಹಿಳೆಯರನ್ನ ಸೇರಿಸಿ ನೇಕಾರ ಒಕ್ಕೂಟವನ್ನ ಸಂಘಟನೆ ಮಾಡಬೇಕು ಅಂತ ಹೇಳಿ ನಮ್ಮ ಉದ್ದೇಶ ಮತ್ತು ನೇಕಾರ ಮಹಿಳೆಯರಿಗೆ ಆಗ್ತಾ ಇರೋ ಅನ್ಯಾಯವನ್ನ ನಾವೆಲ್ಲರೂ ತಡೆಗಟ್ಟಿ ನ್ಯಾಯವನ್ನ ದೊರಕೊಡುವಂತೆ ಸರ್ಕಾರದಲ್ಲಿ ಮನವಿ